ನೋಡಿ ನೆನ್ನೆ ನಾನು ನಾನು ಹೇಳಕ್ಕೆ ಮುಂಚೆ ನೀವೆಲ್ಲ ಹಾಕ್ಬಿಟ್ಟಿದ್ದೀರಾ ನಿನ್ನೆನೆ ನಾನು ನಿನ್ನೆ ಫೋನಲ್ಲಿ ಮಾತಾಡಿದ್ದೀನಿ ಶಿವನಗೌಡ ಗೌಡ ಅವರ ಫೋನಲ್ಲಿ ನಾನು ಕೂಡ ಮಾತಾಡಿದ್ದೀನಿ ಸೊ ಈಗಾಗಲೇ ಅವರು ನಾಲ್ಕನೇ ತಾರೀಕು ನನಗೆ ಬರೋ ಕೇಳಿದ್ದಾರೆ ನಾಲ್ಕನೇ ತಾರೀಕು ಹೋಗಿ ಭೇಟಿ ಮಾಡ್ತೀನಿ ಮೋಸ್ಟ್ಲಿ ನಾಲ್ಕನೇ ತಾರೀಕು ಭೇಟಿ ಆದಮೇಲೆ ಇದಕ್ಕೆಲ್ಲ ಒಂದು ರೀತಿ ಎಂಡ್ ಅಂದರೆ ಒಳ್ಳೆಯ ಸುಗಮವಾದಂಥ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಭರವಸೆ ನನಗಿದೆ ಅದು ಹೈಕಮಾಂಡ್ ನೋಡ್ತಾರೆ ವಿಶ್ವಾಸ ಇದೆ ಈಗ ನಾನು ಮಾತಾಡಿದ್ದೀನಿ ನಾನು ಹೇಳಿದ್ನಲ್ಲ ನಾನೇ ಗ್ಯಾರಂಟಿ ಸೋಮಣ್ಣವರು ಪಾರ್ಟಿ ಬಿಡಲ್ಲ ಓಕೆ ಹೊಸ ವರ್ಷದ ಶುಭಾಶಯಗಳು ಕರ್ನಾಟಕದ ರಾಜ್ಯದ ಜನತೆಗೆ ಒಳ್ಳೆಯದಾಗಲಿ ಅಂತ ಈಗಾಗಲೇ ಪ್ರತಾಪ್ ಸಿಂಹ ಅವರು ಅದರ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿದ್ದಾರೆ ಅವರ ಹತ್ರ ಎಲ್ಲ ದಾಖಲೆಗಳು ಇದೆ ಅದು ಯಾರು ಗ್ರ್ಯಾಂಟ್ ಆಗಿದೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಈಗ ಅದೇ ಫಾರೆಸ್ಟ್ ಡಿಪಾರ್ಟ್ಮೆಂಟವರೇ ಒಂದು ಕಡೆ ಪರ್ಮಿಷನ್ ಕೊಟ್ಟಿದ್ದಾರೆ ಇನ್ನೊಂದು ಕಡೆ ನಾವು ಕೊಟ್ಟಿರೋ ತಪ್ಪು ಅಂತ ಹೇಳ್ತಾರೆ ಹಂಗಾರೆ ಯಾರು ನಂಬಬೇಕು ಕೊಟ್ಟಂಥ ಅಧಿಕಾರಿ ಕೊಟ್ಟ ಮೇಲೆ ಸರ್ಕಾರ ಪೂರ್ತಿ ಭಾಗಿ ಅಂತಲೇ ಅದರಲ್ಲಿ ಅರ್ಥ ಬರೋವಂಥದ್ದು ಅದರಿಂದ ಪ್ರತಾಪ್ ಸಿಂಹ ಅವರು ಈಗಾಗಲೇ ಅದ್ರ ಬಗ್ಗೆ ಸವಿಸ್ತಾರವಾದಂತ ಅದೇ ಅದನ್ನೇ ಹೇಳ್ತಾ ಇರೋದು ಕೊಟ್ಟಂತವ್ರು ಕೊಟ್ಟ ಮೇಲೆ ಸರ್ಕಾರ ಪರ್ಮಿಷನ್ ಆದಮೇಲೆ ಬೇರೆಯವ್ರ ತಪ್ಪೇನು ಬರ್ತದೆ ಈ ಬೇಲ್ ಕೊಟ್ಟಿದ್ದಾರಲ್ಲ ಕೋರ್ಟಲ್ಲಿ ಅಲ್ಲಿ ಬೇಲ್ ಕೊಟ್ಟಿದ್ದರು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ